ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸಿದ್ದೀನಿ. ಸೋಷಿಯಲ್ ಮೀಡಿಯಾಗಳಲ್ಲಿ ಟ್ರೆಂಡ್ ಆಗುವಂಥ ಈ ಒಂದು ರೀಲ್ನ ನೀವು ನೋಡಿರ್ತೀರಿ. ಮಳೆಗಾಲದಲ್ಲಿ ಅತಿ ಹೆಚ್ಚು ಬಳಕೆ ಆಗುವಂಥ ರೀಲ್, ಟ್ರೆಂಡ್ ಆಗುವಂಥ ರೀಲ್ ಇದು. ಕವಿತೆ ಹೀಗಿದೆ. ಕದ್ದಿಂಗಳು ಕಗ್ಗತ್ತಲು ಕಾರ್ಗಾಲದ ರಾತ್ರಿ, ಸಿಡಿಲ್ಮಿಂಚಿಗೆ ನಡುಗುತ್ತಿದೆ ಪರ್ವತವನ ಧಾತ್ರಿ. ತುದಿ ಇಲ್ಲದೆ ಮೊದಲಿಲ್ಲದೆ ಹಿಡಿದಂಬರವನ ತಬ್ಬಿದೆ ಕಾದಂಬಿನಿ ರಾಶಿ. ಮಳೆಯ ಬಗ್ಗೆ ನಿರ್ಜನವಾಗಿ ವಿವರಿಸುವಂಥ ಕವಿತೆ ಇದು. ಈ ಕವಿತೆನ ಎಲ್ಲರೂ ನೋಡಿರ್ತೀರಿ. ಆ ಕವಿತೆಯ ಪೂರ್ಣ ಭಾಗವನ್ನು ನಿಮ್ಮ ಮುಂದೆ ಇಡೋದಕ್ಕೆ ಅಂತ ಹೇಳ್ಬಿಟ್ಟು ನಾನಿವತ್ತಿದ್ದೀನಿ. ಕವಿತೆ ವರ್ಷ ಭೈರವ, ಕವನ ಸಂಕಲನ ಪಕ್ಷಿಕಾಶಿ. ಈ ಕವಿತೆನ ಬರೆದಿರೋರು ಕುವೆಂಪುರವರು, ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ, ರಾಷ್ಟ್ರಕವಿ. ಇವರು ಎಲ್ರಿಗೂ ಪರಿಚಿತರು ಅಂತ ನಾನು ಅಂದ್ಕೊಂಡಿದ್ದೀನಿ. ಕವಿತೆ ಹೀಗಿದೆ. ಕದ್ದಿಂಗಳು ಕಗ್ಗತ್ತಲು ಕಾರ್ಗಾಲದ ರಾತ್ರಿ, ಸಿಡಿಲ್ ಮಿಂಚಿಗೆ ನಡುಗುತ್ತಿದೆ ಪರ್ವತವನ ಧಾತ್ರಿ. ತುದಿ ಇಲ್ಲದೆ ಮೊದಲಿಲ್ಲದೆ ಹಿಡಿದಂಬರವನ ತಬ್ಬಿದೆ ಕಾದಂಬಿನಿ ರಾಶಿ. ನಿರ್ದಯ ಕಠಿಣಾಘಾತದಿ ಕುಂಬಿನಿಯನು ಅಪ್ಪಳಿಸಿದ ಕೀಲುಟ್ಟುರೆ ಬೋರೆನ್ನುತ ಬಿರುಗಾಳಿಯು ಬೀಸಿ. ಹೊಂಬಳ್ಳಿಯು ಹೊಮ್ಮಿದ ಓಳ್ ತಳ್ಳನೆ ಮುಗಿಲಂಚು, ಇರುಳಲಿ ಹಗಲಿಣುಕಿದವಳ್ ಹಾವ್ನಾಲ್ಗೆ ಮಿಂಚು. ನೆಕ್ಕುತಲಿದೆ ಕತ್ತಲೆಯನು ಕುಕ್ಕುತಲಿದೆ ಭುವಿಗಣ್ಣನು ಮಿಂಚಕ್ಕಿಯ ಚಂಚು. ಆಕಾಶವೇ ನೀರಾಯ್ತೆನೆ ಸುರಿಯುತ್ತಿದೆ ಬೋರ್ ಬೋರನೆ ಮುಂಗಾರು ಮಳೆದಾರೆ. ಲಯ ಭೀಷಣ ಮಳೆ ಭೈರವ ಮೈತೋರಲು ಭಯದಲ್ಲಿ ಮರೆಯಾಗಿವೆ ಶಶಿತಾರೆ. ಲಯರುದ್ರನ ಜಯಡಿಂಡಿಮ ಘನ ವಜ್ರದ ರಾವ, ಭವವಿಫಲಕರ ಭೈರವ ವರತಾಂಡವ ಭಾವ. ದಿಕ್ ದಿಕ್ಕಿಗೆ ಹದ ಹೊಕ್ಕಿದೆ ಕಾರ್ಮುಗಿಲಿನ ಕೇಶ, ಸಿಡಿಲ್ ಮಿಂಚಲಿ ಹೊಮ್ಮುತ್ತಲಿದೆ ಮಳೆ ಭೈರವ ರೋಷ. ಮಳೆಯೆಂಬುದು ಬರಿ ಸುಳ್ಳಿದು ಮಳೆಯಲ್ಲಿದು ಮಳೆಯಲ್ಲಿದು ಪ್ರಣಯದಾವೇಶ. ಕದ್ದಿಂಗಳು ಕಗ್ಗತ್ತಲು ಕಾರ್ಗಾಲದ ರಾತ್ರಿ, ಸಿಡಿಲ್ ಮಿಂಚಿಗೆ ನಡುಗುತ್ತಿದೆ ಪರ್ವತವನ ಧಾತ್ರಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. Please subscribe to my channel. ಯಾರೆಲ್ಲ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿದ್ರೋ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. Thank you for watching. ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.